ಮಗನ ಜೊತೆ ಮೊದಲ ಗಣೇಶ ಹಬ್ಬವನ್ನ ಆಚರಣೆ ಮಾಡಿದ್ದಾರೆ Malashri Belagundi. ಹೌದು, ಮಗನ ಹೆಸರು ಭಗತ್ ಅಂತ. ತುಂಬಾ ಚೆನ್ನಾಗಿರುವಂತಹ ಒಂದು ಕುಟುಂಬ. Balu ಬೆಳಗುಂದಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ. ಗಣಪತಿ ಹಬ್ಬದ ದಿವಸ ಮನೆಯಲ್ಲಿ ಸಮಯವನ್ನ ಕೊಟ್ಟು ಅದ್ಭುತವಾಗಿಯೂ ಕೂಡ ಮನೆಯಲ್ಲಿ ಗಣಪತಿ ಪೂಜೆಯನ್ನು ಸಹ ಮಾಡಿದ್ದಾರೆ. ಇನ್ನ ಗಣೇಶ ಹಬ್ಬಕ್ಕೆ ವೀಕ್ಷಕರಿಗೆ ಸೂಪರ್ ಗುಡ್ ನ್ಯೂಸ್ ಅನ್ನ ಕೊಡ್ತಾರೆ. ಅದುವೇ ಸೂಪರ್ ಆಗಿರುವಂತಹ ಒಂದು ಗಣೇಶನ ಸಾಂಗ್ ಅನ್ನು ಕೂಡ ರಿಲೀಸ್ ಮಾಡಿದ್ರೆ. ಅದೊಂದು ವಿಡಿಯೋ ಸಾಂಗ್ ಆಗಿದ್ದು Balu ಬೆಳಗುಂದಿ ಸೂಪರ್ ಆಗಿ ಡ್ಯಾನ್ಸ್ ಮಾಡಿದ್ದಾರೆ. ಒಂದು ಅಭಿಮಾನಿಗಳಿಗೆ ಹಬ್ಬದ ಪ್ರಯುಕ್ತ ಕೊಟ್ಟಿರುವಂತಹ ಒಂದು ಗಿಫ್ಟ್ ಅಂತಾನೆ ಹೇಳ್ಬೋದು. ಮಗ ಬಂದಿರುವಂತ ಒಂದು ಖುಷಿ ಜೊತೆಗೆ ಗಣಪತಿ ಮೊದಲ ಹಬ್ಬ, ಮೊದಲ ವರ್ಷದ ಹಬ್ಬ. ಸೊ ಇದು ಕೂಡ ತುಂಬಾನೇ ವಿಜೃಂಭಣೆಯಿಂದ ಮನೆಯಲ್ಲಿ ಮಾಡ್ತಾರೆ. ಮನೆಯಲ್ಲಿ ಗಣಪತಿಯನ್ನು ಕೂರಿಸಿ ಪೂಜೆಯನ್ನು ಸಲ್ಲಿಸ್ತಾರೆ. ನಂತರ ಅದನ್ನ ಬಿಟ್ಟು ಬಿಡುತ್ತಾರೆ. ಪೂಜೆಯನ್ನು ಮಾಡಿ ಅದನ್ನ ನೀರಿಗೆ ಬಿಡುತ್ತಾರೆ. ಹಾಗೆ Balu ಬೆಳಗುಂದಿಯ ಪ್ರತಿಯೊಂದು ಹಾಡುಗಳು ಕೂಡ ಇಷ್ಟ, ಫೇವರೇಟ್. ಆಗಾಗ ಮನೆಯಲ್ಲೂ ಕೂಡ ಕೇಳ್ತಾರೆ, ಮಗನಿಗೂ ಕೂಡ ಕೇಳಿಸ್ತಾ ಇರ್ತಾರೆ. ಇನ್ನ ಮಾಲಾಶ್ರೀ ಅವರು ಕೂಡ ಅಷ್ಟೇ ಬ್ಯಾಕ್ ಟು ವರ್ಕ್ ಎನ್ನುವ ಹಾಗೆ ಇತ್ತೀಚೆಗಷ್ಟೇ ಒಂದು ಸಾಂಗ್ ಅನ್ನು ಸಹ ಹಾಡುತ್ತಾರೆ. ಅದು ಕೂಡ ತುಂಬಾನೇ ವೈರಲ್ ಆಯ್ತು. ಸೊ ಮುಂದೆನೂ ಕೂಡ ಅಷ್ಟೇನೆ ಸಾಂಗ್ ರೀ ರೆಕಾರ್ಡಿಂಗ್ ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ. ಆದ್ರೆ ಈಗ ಸದ್ಯಕ್ಕೆ ಅವರು ತೆರೆ ಮೇಲೆ ಕಾಣಿಸ್ಕೊಳ್ಳೋದಿಲ್ಲ. ಬಟ್ ಅಂದ್ರೆ ಸದ್ಯಕ್ಕೆ ಅವರೆಲ್ಲೂ ಕೂಡ ಸದ್ಯಕ್ಕೆ ವಿಡಿಯೋ ಸಾಂಗ್ ಅಲ್ಲಿ ಕಾಣಿಸ್ಕೊಳ್ಳಲ್ಲ. ಬಟ್ ಸಾಂಗ್ ಅನ್ನು ಕೂಡ ಆಡ್ತಾ ಇರ್ತಾರೆ. ಪ್ಲೇಬ್ಯಾಕ್ Singer ಆಗಿ Balu ಬೆಳಗುಂದಿಯ ಒಂದು ವಿಡಿಯೋ ಸಾಂಗ್ ನಲ್ಲಿ ಸಹ ಮಿಂಚಲಿದ್ದಾರೆ. ನಿಮ್ಗೂ ಕೂಡ ಇವರ ಕುಟುಂಬ ಮತ್ತು ಇವರ ಒಂದು ಜೋಡಿ ಇಷ್ಟನ? ದ್ಯಾಮೇಶ ಸರಿಗಮಪ ಮೂಲಕ ಹೆಸರುವಾಸಿ ಆದ್ಮೇಲೆ ಹಿಂದೆ ತಿರುಗಿ ನೋಡ್ಲಿಲ್ಲ. ಬ್ಯಾಕ್ ಟು ಬ್ಯಾಕ್ ಸಾಂಗ್ ಅನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ತನಕ ಒಂದು 4 ಸಾಂಗ್ ಆಗೋಯ್ತು. ಮುಂದೆನೂ ಕೂಡ ಅಷ್ಟೇ ಒಳ್ಳೊಳ್ಳೆ ಸಾಂಗ್ ತಯಾರಿ ಎಲ್ಲವೂ ಕೂಡ ನಡೀತಾ ಇದೆ. ಅತಿ ಶೀಘ್ರದಲ್ಲಿ ಅದು ಕೂಡ ಬಿಡುಗಡೆ ಆಗಲಿದೆ.